Karthika Purana 3ನೇ ಅಧ್ಯಾಯ. ಮೂರು ಪಿಶಾಚಿಗಳು ಮೋಕ್ಷ ಪ್ರಾಪ್ತಿಯನ್ನು ಹೊಂದುವಿಕೆ. ವಸಿಷ್ಠ ಮಹರ್ಷಿ ಜನಕ ಮಹಾರಾಜನನ್ನು ನೋಡಿ, ಮಿಥಿಲಾಧಿಪ, ಕಾರ್ತೀಕ ಮಾಸದಲ್ಲಿ ಯಾರೇ ಆಗಲಿ ಸ್ನಾನ, ದಾನ, ಜಪಾದಿಗಳನ್ನು ಆಚರಿಸುವರೋ ಅವರಿಗೆ ಫಲಾಧಿಕ್ಯವುಂಟು. ಇಂತಹ ಫಲವು ಲಭ್ಯವೆಂಬುದನ್ನರಿತು, ದೇಹವು ಅಶಾಶ್ವತವೆಂಬುದನ್ನು ಅರಿತು ಹಾಗೆ ಆಚರಿಸದವರು ಮುಂದಿನ ಜನ್ಮದಲ್ಲಿ ಶುನಕ ಜನ್ಮವನ್ನು ಎತ್ತಬೇಕಾಗುವುದು. ಯಾವ ಮಾನವನು ಕಾರ್ತೀಕ ಶುದ್ಧ ಪೂರ್ಣಿಮಾ ದಿನ ಜೀವನದಿಯಲ್ಲಿ ಸ್ನಾನವನ್ನಾಗಲಿ, ದಾನವನ್ನಾಗಲಿ, ಜಪವನ್ನಾಗಲಿ ಮಾಡುವುದಿಲ್ಲವೋ ಅಂತಹವನು ಕೋಟಿ ಪರ್ಯಾಯ ಕಾಲ ಚಂಡಾಳ ಕುಲದಲ್ಲಿ ಜನ್ಮವೆತ್ತುವನು. ಇದಲ್ಲದೆ ಅಂತಹವರಿಗೆ ಬ್ರಹ್ಮರಾಕ್ಷಸ ಜನ್ಮವೂ ಕೂಡ ಲಭಿಸುವುದುಂಟು. ಇದಕ್ಕೆ ಉದಾಹರಣೆಯಾಗಿ ಪ್ರಾಚೀನ ಕಾಲದ ಒಂದು ಇತಿಹಾಸವನ್ನು ಹೇಳುವೆನು ಕೇಳು ಎಂದನು. ಹಿಂದೆ ಆಂಧ್ರ ದೇಶದಲ್ಲಿ ಮಹಾತತ್ವನಿಷ್ಠನು, ಉದಾತ್ತ ಪಂಡಿತನು, ತಪೋನಿಧಿಯು, ಇಂದ್ರಿಯ ನಿಗ್ರಹವುಳ್ಳವನು, ಸದಾಕಾಲದಲ್ಲೂ ನಿಜವನ್ನೇ ಹೇಳುವವನು, ಪುಣ್ಯಕ್ಷೇತ್ರ ಸಂದರ್ಶನಗಳ ಆಸಕ್ತಿಯುಳ್ಳವನೂ ಆದ ಒಬ್ಬ ಬ್ರಾಹ್ಮಣನಿದ್ದನು. ಈತನು ಒಂದು ದಿನ ಪುಣ್ಯತೀರ್ಥಗಳನ್ನರಸಿ ಹೊರಟವನಾಗಿ ಗೋದಾವರಿ ತೀರದಲ್ಲಿದ್ದ ಒಂದು ವಟವೃಕ್ಷವನ್ನು ಸಮೀಪಿಸಿದನು. ಅಲ್ಲಿ ಮೂವರು ಬ್ರಹ್ಮರಾಕ್ಷಸರಿದ್ದರು. ಅವು ಹೇಗೆ ಇದ್ದುವೆಂದರೆ, ಕಪ್ಪು ದೇಹವುಳ್ಳವರಾಗಿ ಕೆಂಪು ಕಣ್ಣುಗಳಿಂದಲೂ ಕೋರೆ ಹಲ್ಲುಗಳಿಂದಲೂ ಊರ್ಧ್ವಕೇಶಗಳುಳ್ಳವರು, ಹೆಚ್ಚಾದ ಭಯವನ್ನುಂಟು ಮಾಡುವ ಮುಖವುಳ್ಳವರೂ ಆಗಿ ವಿಕಾರ ಸ್ವರೂಪವನ್ನು ಹೊಂದಿ ನೋಡಿದವರಿಗೆ ಅಪರಿಮಿತ ಭ್ರಾಂತಿಯನ್ನು ಉಂಟು ಮಾಡುತ್ತಿದ್ದರು. ಈ ಮೂರು ಪಿಶಾಚಿಗಳ ಭಯದಿಂದ ಆ ವೃಕ್ಷದ ಸಮೀಪದಲ್ಲಿರುವವರು, ಸುತ್ತಮುತ್ತಲ ಪ್ರದೇಶದಲ್ಲಿದ್ದ ಮಾನವರು ಅಲ್ಲದೆ ಜೀವರಾಶಿಗಳು ಕೂಡ ಭೀತಚಿತ್ತರಾಗುತ್ತಿದ್ದರು. ಆ ಮರದಿಂದ 6 ಗಾವದ ದೂರದವರೆಗೂ ಅವುಗಳ ಸ್ವೇಚ್ಛಾವಿಹಾರವನ್ನು ಹೊಂದುತ್ತಾ ಒಂದೊಂದು ಸಲ ತಮ್ಮ ಆಕಾರವನ್ನು ಪರ್ವತದ ಗಾತ್ರಕ್ಕೆ ವೃದ್ಧಿಸಿ ಸಿಡಿಲು ಬೀಳುವಷ್ಟು ಶಬ್ದದಿಂದ ದೊಡ್ಡ ನಗು ನಕ್ಕು ಬೊಬ್ಬೆಯಿಡುತ್ತಿದ್ದವು. ಆ ಧ್ವನಿಯನ್ನು ಕೇಳಿದ ಜನರು ತಮ್ಮ ತಲೆ ಮೇಲೆ ಸಿಡಿಲು ಬಿದ್ದಿತೇನೋ ಎಂಬ ಭಾವನೆಯಿಂದ ಭಯಪಟ್ಟು ಮೃತಿ ಹೊಂದುವೆನೆಂದು ತಿಳಿದು ಭಯಭ್ರಾಂತರಾಗುತ್ತಿದ್ದರು. ಹೀಗಿರಲು ಒಂದು ದಿನ ಒಬ್ಬ ತತ್ವನಿಷ್ಠಾಗರಿಷ್ಠನಾದ ಜ್ಞಾನಿಯು ಇದಾವುದನ್ನು ತಿಳಿಯದೆ ಆ ಮಾರ್ಗದಲ್ಲಿ ಬಂದು ಆ ಪಿಶಾಚಿಗಳನ್ನು ಕಂಡನು. ಕೂಡಲೇ ಭಯಭೀತಿಯಿಂದ ನಡುಗಲಾರಂಭಿಸಿದನು. ಆ ಪಿಶಾಚಿಗಳಾದರೋ ಅವನನ್ನು ಅನುಸರಿಸಿ ಹಿಂಬಾಲಿಸಿದವು. ಈ ವಿಧವಾಗಿ ಆ ಬ್ರಾಹ್ಮಣನು ಪಲಾಯನವಂಗೈಯಲು ಆರಂಭಿಸಿ ನನ್ನನ್ನು ರಕ್ಷಿಸುವವರು ಶಿವಕೇಶವರೇ ಎಂಬ ನಂಬಿಕೆಯಿಂದ ಭಗವನ್ನಾಮ ಸಂಕೀರ್ತನೆಯನ್ನು ಈ ಕೆಳಗೆ ವಿವರಿಸುವಂತೆ ಹಾಡತೊಡಗಿದನು. ಸರ್ವೇಶ್ವರ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ, ಆದಿ ಮಧ್ಯಾಂತರಹಿತ, ದೀನಜನ ರಕ್ಷಕ, ಆರ್ತ ಪ್ರಾಣಪರಾಯಣ, ಗಜೇಂದ್ರ ವರದ, ದ್ರೌಪದಿ ಮಾನ ಸಂರಕ್ಷಣ, ಲೀಲಾ ಮಾನುಷ ವಿಗ್ರಹ, ತ್ರಿಪುರಾಂತಕ, ಮಹಿಷಾಸುರ ಮರ್ದನ, ಶಂಕರ ಶಿವ ಭಕ್ತವಶಂಕರ, ನಿನ್ನನ್ನೇ ಶರಣು ಹೊಕ್ಕೆನು. ಆದ್ದರಿಂದ ನನ್ನನ್ನು ಈ ಬಾಧೆಯಿಂದ ಕಾಪಾಡು ಎಂದು ಪ್ರಾರ್ಥಿಸಿದನು. ಆ ಬ್ರಾಹ್ಮಣೋತ್ತಮನು ಶಿವಕೇಶವರ ನಾಮೋಚ್ಚಾರಣೆಯನ್ನು ಮಾಡುತ್ತಿರಲು ಆ ಸ್ತೋತ್ರವು ಪಿಶಾಚಿಗಳ ಕಿವಿಗಳಿಗೆ ಬೀಳುತ್ತಲೇ ಅವುಗಳಿಗೆ ಪೂರ್ವಜನ್ಮ ಜ್ಞಾನವುಂಟಾಗಿ ಅವುಗಳು ಶಾಂತಚಿತ್ತದಿಂದ, ಎಲೈ ಬ್ರಾಹ್ಮಣೋತ್ತಮನೇ, ನೀನು ಭಯವರ್ಜಿತನಾಗಿ ನಮ್ಮ ಮಾತುಗಳನ್ನು ಕೇಳು. ನಿನ್ನ ದರ್ಶನ ಮಾತ್ರದಿಂದಲೇ ನಾವು ಧನ್ಯಾತ್ಮರಾದೆವು ಎಂದು ಅನೇಕ ವಿಧವಾದ ದೀನವಾಣಿಗಳಿಂದ ಬೇಡುತ್ತಿರಲು ಆ ವಿಪ್ರೋತ್ತಮನು ತನ್ನ ಭಯವನ್ನು ಬಿಟ್ಟು ಅವುಗಳೆದುರಿಗೆ ನಿಂತುಕೊಂಡನು. ತದನಂತರ ನೀವು ಯಾರು, ನಿಮಗೇಕೆ ಈ ಭಯಂಕರವಾದ ವಿಕಾರ ರೂಪ ಉಂಟಾಯಿತು ಎಂದು ಬ್ರಾಹ್ಮಣರು ಕೇಳಲು ಅವರಲ್ಲೊಬ್ಬನು ತನ್ನ ವೃತ್ತಾಂತವನ್ನು ಈ ಕೆಳಗೆ ವಿವರಿಸಿರುವಂತೆ ಹೇಳಿದನು.
ಎಲೈ ಭೂಸುರೋತ್ತಮನೇ, ಪೂರ್ವಜನ್ಮದಲ್ಲಿ ನಾನು ದ್ರಾವಿಡ ದೇಶದಲ್ಲಿನ ಮಂದರ ಎಂಬ ಗ್ರಾಮಾಧಿಕಾರಿಯಾಗಿದ್ದೆನು. ನಾನು ಬ್ರಾಹ್ಮಣ ವಂಶಜನು. ನಾನು ಕುಲಾಭಿಮಾನವನ್ನು ಪಾಲಿಸದೆ ಹೋದುದೇ ಅಲ್ಲದೆ ದಯಾದಾಕ್ಷಿಣ್ಯರಹಿತನಾಗಿ ಬ್ರಾಹ್ಮಣರನ್ನು ಅನೇಕ ವಿಧದಲ್ಲಿ ಬಾಧೆಯನ್ನುಂಟು ಮಾಡಿ ಬಲವಂತದಿಂದ ನಿರ್ಬಂಧವನ್ನು ಹೇರಿ ಲಂಚವನ್ನು ಪಡೆಯುತ್ತಾ ಕುಟುಂಬ ಪೋಷಣೆಯನ್ನು ಮಾಡುತ್ತಾ ಕಾಲ ಕಳೆಯುತ್ತಿದ್ದೆನು. ಇದಲ್ಲದೆ ಬ್ರಾಹ್ಮಣ ಧನವನ್ನು ಅಪಹರಿಸಿದ ಪಾಪದಿಂದ ತನಗೂ ತನ್ನವರಿಗೂ ಪಿತೃವರ್ಗದವರಿಗೂ ನರಕಲೋಕವೇ ಗತಿಯೆಂಬುದನ್ನರಿತು ತನ್ನ ವಂಶಕ್ಷಯವಾಗುವುದೆಂಬುದನ್ನು ಅರಿತೂ ಕೂಡ ಅವರ ಹಣವನ್ನು ಅಪಹರಿಸಿದೆನು. ಇಷ್ಟೇ ಅಲ್ಲದೆ ಅತಿಥಿಗಳನ್ನು ಎಂದೂ ಆದರಿಸಲಿಲ್ಲವು. ಆದ್ದರಿಂದ ನನ್ನ ಮರಣಾನಂತರ ನಾನು ಅನೇಕ ವಿಧ ನರಕಬಾಧೆಗಳನ್ನು ಅನುಭವಿಸಿ ಕಡೆಗೆ ಈ ಬ್ರಹ್ಮರಾಕ್ಷಸ ಜನ್ಮವನ್ನು ಹೊಂದಿದೆನು. ತಾವು ಭಗವದ್ವಂಶ ಸಂಭೂತರಂತೆ ಕಾಣುವಿರಿ. ಆದುದರಿಂದ ನನಗೆ ಪಾಪ ಪರಿಹಾರವಾಗುವುದನ್ನು ತಿಳಿಸಿ ಬ್ರಹ್ಮರಾಕ್ಷಸತ್ವವು ತೊಲಗುವ ವಿಧಾನವನ್ನು ವಿವರಿಸಿ ನಾನು ಈ ನರಕಬಾಧೆಯಿಂದ ಮುಕ್ತಿ ಹೊಂದುವಂತೆ ಮಾಡಬೇಕೆಂದು ಕೋರುತ್ತೇನೆ ಎಂದು ಹೇಳಿದನು. ನಂತರ ಎರಡನೆಯವನು, ಮಹಾತ್ಮ ವಿಪ್ರವರ್ಯ, ನಾನೂ ಸಹ ಹಿಂದಿನ ಜನ್ಮದಲ್ಲಿ ಬ್ರಾಹ್ಮಣ ವಂಶದಲ್ಲಿ ಹುಟ್ಟಿದ್ದರೂ ಸದಾಚಾರವನ್ನು ವಿಸರ್ಜಿಸಿ ತಂದೆ ತಾಯಿಗಳನ್ನು ದೂಷಿಸಿ ಶಿಕ್ಷಿಸಿ ನೋವನ್ನುಂಟು ಮಾಡಿ ಆಹಾರವನ್ನು ನೀಡದೆ ಬಲು ಬಾಧೆಯನ್ನುಂಟು ಮಾಡಿ ಅರೆ ಹೊಟ್ಟೆ ಆಹಾರವನ್ನು ತಿನ್ನಲು ಕೊಟ್ಟು ಸೇವಿಸುತ್ತಿರಲು ದೂಷಿಸುತ್ತಾ ಅವರನ್ನು ನೋಯಿಸುತ್ತಲೇ ಇದ್ದೆನು. ಇಷ್ಟೇ ಅಲ್ಲದೆ ಅತಿಥಿಗಳಿಗಾಗಲಿ ಬ್ರಾಹ್ಮಣರಿಗಾಗಲಿ ಬಂಧು ಜನರಿಗಾಗಲಿ ನನ್ನ ಮನೆಯಲ್ಲಿ ಅನ್ನವಿಟ್ಟವನಲ್ಲ. ಈ ಮಹಾಪಾಪಗಳ ಫಲವಾಗಿ ನರಕಬಾಧೆಯನ್ನು 8 ಯುಗಗಳವರೆಗೂ ಅನುಭವಿಸಿ ಈ ಬ್ರಹ್ಮರಾಕ್ಷಸ ಜನ್ಮವೆತ್ತಿದೆನು. ತಮ್ಮ ಮುಖಾವಲೋಕನದಿಂದಲೇ ತಾವು ಪರೋಪಕಾರ ಬುದ್ಧಿಯುಳ್ಳವರೆಂದು ನನ್ನ ಮನಸ್ಸಿನಲ್ಲಿ ತಿಳಿದು ನನ್ನನ್ನು ಈ ನೀಚ ಜನ್ಮದಿಂದ ಪಾರು ಮಾಡಬೇಕೆಂದು ಬೇಡುವೆನು ಎಂದನು.
ನಂತರ ಮೂರನೆಯವನು, ಎಲೈ ಭೂಸುರೋತ್ತಮನೇ, ಹಿಂದೆ ಆಂಧ್ರ ದೇಶದ ಒಂದು ಗ್ರಾಮದಲ್ಲಿ ನಾನು ಒಬ್ಬ ದ್ವಿಜವಂಶದಲ್ಲಿ ಹುಟ್ಟಿದವನಾದೆ. ಆ ಗ್ರಾಮದಲ್ಲಿದ್ದ ಒಂದು ವಿಷ್ಣು ದೇವಾಲಯದ ಪೂಜಾರಿಯಾಗಿ ಇದ್ದೆನು. ಯಾವಾಗಲೂ ಶುಚಿರ್ಭೂತನಾಗಿ ಸ್ನಾನಾದಿಗಳನ್ನಾಚರಿಸಿ ಸದಾಚಾರದಿಂದಿರಬೇಕಾದ ನಾನು ದೇವರನ್ನು ಅರ್ಚಿಸುವುದನ್ನು ಬಿಟ್ಟು ಬಿಟ್ಟೆನು. ಕೇಶವಾರ್ಚನೆಯನ್ನು ಬಿಟ್ಟು ಪರನಿಂದೆಯಲ್ಲೇ ಕಾಲ ಕಳೆಯುತ್ತಿದ್ದೆನು. ಭಕ್ತರು ತಂದು ಅರ್ಪಿಸಿದ ಪೂಜಾ ಸಾಮಗ್ರಿಗಳಾದ ಹಣ್ಣು, ಘೃತ ಮೊದಲಾದವುಗಳನ್ನು ದೇವರಿಗೆ ಅರ್ಪಿಸದೆ, ದೀಪಾರಾಧನೆಯನ್ನು ಮಾಡದೆ ಇತರರಿಗೆ ಹಂಚುತ್ತಿದ್ದೆನು. ಇಂಥ ದುಷ್ಕೃತ್ಯಗಳನ್ನು ಆಚರಿಸಿದ ಫಲವಾಗಿ ವಿಧ ವಿಧವಾದ ನರಕಬಾಧೆಗಳನ್ನನುಭವಿಸಿ ಕಡೆಗೆ ಈ ತುಚ್ಛವಾದ ಬ್ರಹ್ಮರಾಕ್ಷಸ ಜನ್ಮವೆತ್ತಿದೆನು. ತಮ್ಮ ಮುಖದರ್ಶನ ಮಾತ್ರದಿಂದಲೇ ತಾವು ಕರುಣಾರ್ದ್ರ ಹೃದಯರಾಗಿ ಭಯಂಕರ ರೂಪದಿಂದ ಕೂಡಿದ ನನ್ನನ್ನು ಈ ನರಕಬಾಧೆಯಿಂದ ತಪ್ಪಿಸಬೇಕು ಎಂದು ಪರಿಪರಿ ವಿಧವಾಗಿ ಪ್ರಾರ್ಥಿಸುವೆನು ಎಂದರು. ಎಲೈ ಜನಕ ಮಹಾರಾಜನೇ, ಆ ದ್ವಿಜನು ಬ್ರಹ್ಮರಾಕ್ಷಸರು ಆದ್ಯಂತ ವಿಷಯಗಳನ್ನು ಅರಿತು ಚಿಂತಾಕ್ರಾಂತನಾಗಿ, ಎಲೈ ಭೂತಗಳಿರಾ, ನಿಮ್ಮೆಲ್ಲರನ್ನೂ ಈ ಜನ್ಮದಿಂದ ವಿಮುಕ್ತಿಗೊಳಿಸುವೆನು, ವ್ಯಥೆ ಪಡಬೇಡಿ, ನೀವು ಮೂವರು ನನ್ನೊಡನೆ ಬನ್ನಿರಿ ಎಂದು ಹೇಳಿದ ದ್ವಿಜನ ಮಾತನ್ನು ಕೇಳಿದ ಆ ಭೂತಗಳು ಅವನನ್ನು ಕೊಂಚ ಕಾಲದವರೆಗೂ ಅನುಸರಿಸಿ ನಡೆದು ಕಾರ್ತೀಕ ಮಾಸಾರಂಭದಲ್ಲಿ ಕಾವೇರಿ ನದಿಯ ದಡಕ್ಕೆ ಬಂದು ಸೇರಿ ತತ್ವನಿಷ್ಠನಾದ ಆ ಬ್ರಾಹ್ಮಣನು ಆ ಪಿಶಾಚತ್ರಯದ ದುರಿತ ನಿವಾರಣಾರ್ಥಕ್ಕಾಗಿ ವಿಧಿಪೂರ್ವಕವಾದ ಮಹಾಸಂಕಲ್ಪದಿಂದ ತಾನೇ ಸ್ನಾನವನ್ನು ಆಚರಿಸಿದನು. ಏಕೆಂದರೆ ಬ್ರಹ್ಮರಾಕ್ಷಸದರು ಮಹಾನದಿಗಳಲ್ಲಿ ಸ್ನಾನ ಮಾಡಲು ಅನರ್ಹರು. ಆದುದರಿಂದ ಆ ಬ್ರಾಹ್ಮಣೋತ್ತಮನು ಸ್ನಾನಾನಂತರ ತತ್ವಫಲವನ್ನು ಅವರಿಗೆ ಧಾರೆ ಎರೆದನು. ನಂತರ ಪಿಶಾಚಿಗಳು ಪೂರ್ವದಂತೆಯೇ ದಿವ್ಯ ಶರೀರವನ್ನು ಹೊಂದಿ ವೈಕುಂಠವನ್ನು ಸೇರಿದರು. ಈ ಭೂಲೋಕದಲ್ಲಿ ಯಾರೇ ಆಗಲಿ ತಿಳಿದೋ ತಿಳಿಯದೆಯೋ ಕಾರ್ತೀಕ ಮಾಸದಲ್ಲಿ ಕಾವೇರಿ ನದಿಯಲ್ಲಿ ಸ್ನಾನವನ್ನು ಮಾಡಿ ಶಿವನನ್ನಾಗಲಿ ವಿಷ್ಣುವನ್ನಾಗಲಿ ಸ್ಮರಿಸಿದ್ದೇ ಆದರೆ 10,000 ಅಶ್ವಮೇಧ ಯಾಗವನ್ನು ಮಾಡಿದ ಫಲವನ್ನು ಪಡೆಯುವರೆಂಬುದರಲ್ಲಿ ಯಾವ ಸಂದೇಹವೂ ಇಲ್ಲ. ಆದುದರಿಂದ ಪ್ರತಿ ಮಾನವನು ಕಾರ್ತೀಕ ಮಾಸದಲ್ಲಿ ಕಾವೇರಿ ನದಿಯಲ್ಲಿ ಸ್ನಾನ ಮಾಡಿ ಜಗದ್ರಕ್ಷಕನಾದ ಶ್ರೀಮನ್ನಾರಾಯಣನನ್ನು ಸ್ಮರಿಸುತ್ತಾ ಜಪವನ್ನು ಮಾಡುತ್ತಾ ಆತನನ್ನು ಸೇವಿಸುತ್ತಾ ಇದ್ದರೆ ಅವರ ದುರಿತಗಳೆಲ್ಲವೂ ನಶಿಸಿ ಮೋಕ್ಷ ಪ್ರಾಪ್ತಿಯುಂಟಾಗುವುದು. ಹಾಗೆ ಆಚರಿಸದವರು 10 ಜನ್ಮಗಳಲ್ಲಿ ಚಂಡಾಳರಾಗಿ ಹುಟ್ಟಿ ನಂತರ ಹಂದಿ ಜನ್ಮವೆತ್ತುವರು. ಆದುದರಿಂದ ಕಾರ್ತೀಕ ಮಾಸದಲ್ಲಿ ಜೀವನದಿಯಲ್ಲಿ ಸ್ನಾನವನ್ನಾಚರಿಸುವುದು ಮಾನವರಿಗೆಲ್ಲ ಸ್ತ್ರೀ ಪುರುಷ ಭೇದವಿಲ್ಲದೆ ಶ್ರೇಷ್ಠತಮವಾದುದು ಎಂದು ಹೇಳಿದನು. ಸ್ಕಾಂದ ಪುರಾಣಾಂತರ್ಗತ ಕಾರ್ತೀಕ ಪುರಾಣದಲ್ಲಿ ಮೂರು ಪಿಶಾಚಿಗಳು ಮೋಕ್ಷ ಪ್ರಾಪ್ತಿಯನ್ನು ಹೊಂದುವಿಕೆ ಎಂಬ ಮೂರನೆಯ ಅಧ್ಯಾಯವು ಸಂಪೂರ್ಣವಾದುದು. ಓಂ ಶಾಂತಿ ಶಾಂತಿ ಶಾಂತಿ.